ನನ್ನ ವಿಡಿಯೋ ನೋಡ್ತಿರೋ ಎಲ್ಲ ಕರ್ನಾಟಕ ಜನತೆಗೆ welcome to my channel. ವ್ಲಾಗ್ನ ಫುಲ್ಲಾಗಿ ನೋಡಿ ಸಪೋರ್ಟ್ ಮಾಡಿ. ಇನ್ನು ಈ ವ್ಲಾಗ್ ಬಂದು ರೀಸೆಂಟಾಗಿ ನಾವು nanjanagudu ತೇರಿಗೆ ಹೋಗಿದ್ವಿ. ಸೊ ಅದರ ವ್ಲಾಗ್ಗೆ ಫುಲ್ಲಾಗಿ ವಿಡಿಯೋ ನೋಡಿ. ಮತ್ತು ನಾವು ನಾಯಂಡಹಳ್ಳಿ ಸ್ಯಾಟಲೈಟ್ ಬಸ್ ಸ್ಟಾಪಿಂದ ಮೈಸೂರು ನಾನ್ ಸ್ಟಾಪ್ ಬಸ್ನ ಕ್ಯಾಚ್ ಮಾಡ್ತಿದ್ದೀವಿ. ಸೊ ನಾವಿನ್ನು ಮೈಸೂರಿಗೆ ರೀಚ್ ಆಗೋದೇ ರಾತ್ರಿ ಹತ್ತತ್ರ 9:30 ಆಗೋಯಿತು. ಅಲ್ಲಿಂದ ನಾವು ಮತ್ತೆ ನಂಜನಗೂಡಿಗೆ ಬಸ್ನ ಕ್ಯಾಚ್ ಮಾಡಬೇಕಾಗುತ್ತೆ. ಸೊ ವಯ ಹೋಗಲಿಕ್ಕೆ.
ಎಲ್ಲ ವಿಡಿಯೋ ಹಾಕ್ತೀನಿ ನಾನು ಇದನ್ನು.
ಫೈನಲಿ ನಾವು ನಂಜನಗೂಡಿಗೆ ರೀಚ್ ಆಗ್ತಾ ಇದ್ದೀವಿ. ಬಸ್ಸೂ ರಶ್ಶೇ ಇತ್ತು, ಬಟ್ ಏನು ಮಾಡಲಿಕ್ಕಾಗಲ್ಲ. ಜಾತ್ರೆ ಟೈಮ್ಗೆ ಸ್ವಲ್ಪ ರಶ್ಶೇ ಇರೋ ಕಾರಣ ನಾವು ಅಡ್ಜಸ್ಟ್ ಮಾಡ್ಕೊಂಡು ಬರಬೇಕಾಗಿತ್ತು. ಇನ್ನು ನಂಜನಗೂಡಿಗೆ ನಾವು ಹತ್ತತ್ರ 10 ಗಂಟೆಗೆ ರೀಚ್ ಆದ್ವಿ. ರೂಮೆಲ್ಲ ಬುಕ್ಕಿಂಗ್ ಆಗಲೇ ಮಾಡ್ಕೊಂಡಿರೋ ಕಾರಣ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ನಾವಿನ್ನು ನದಿಯಿಂದ ಹೋಗೋ ವೇನ, ಅಂದರೆ ಆ ದಾರಿಯಿಂದ ನಾವು ಬಸ್ನ ಕ್ಯಾಚ್ ಮಾಡಿದ್ದು. ಹತ್ತಿರ ಆಗುತ್ತೆ ಅಂತ, ಇನ್ನು ಬಸ್ ಸ್ಟಾಪಲ್ಲಿ ಇಳಿದು ಅಲ್ಲಿಂದ ಆಟೋ ತೊಗೊಂಡು ಬರೋದು ಕಷ್ಟ ಆಗುತ್ತೆ ಅಂತ ವಯ ನಡ್ಕೊಂಡೇ ಹೋಗ್ಬಿಡ್ಬೋದು ಅಂತ ಹೋಗ್ತಾ ಹೋಗ್ತಾನೆ ನಮಗೆ ನಂಜನಗೂಡಿನ ಈಶ್ವರ ಸ್ವಾಮಿದು ವಿಗ್ರಹ ಕಾಣಿಸುತ್ತೆ. ಹೈಲೈಟ್ ಅಂತಲೇ ಹೇಳ್ಬೋದು. ನೈಟ್ ವ್ಯೂ ಈ ಥರ ಇರುತ್ತೆ. ನಿಜವಾಗ್ಲೂ ಈಶ್ವರ ಕೂತಿರೋ ಹಾಗೆ ಫೀಲಿಂಗ್ ಅನ್ಸುತ್ತಲ್ವ? ನನಗೂ ಅದೇ ರೀತಿ ಯಾವಾಗಲೂ ಈ ವಿಗ್ರಹ ನೋಡಿದ್ರೆ. ಸೊ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಇನ್ನು ಜಾತ್ರೆ ಹೇಗಿತ್ತು ಅಂತ ನನ್ನ ಬಾಯಲ್ಲಿ ಹೇಳೋಕ್ಕೆ ಮೊದಲು ನಿಮಗೆ ಕಣ್ಣಾರ ತೋರಿಸ್ತೀನಿ ನೋಡ್ರಿ. ಸೊ ನಾವು ದೇವಸ್ಥಾನ ಮುಂದೆನೇ ಹೋಗಬೇಕಾಗಿತ್ತು ರೂಮ್ಗೆ. ಹೋಗ್ತಾ ಹೋಗ್ತಾನೆ ನೈಟೇ ಜಾತ್ರೆಗೆ ಬೇಕಾಗಿರೋ ತೇರೆಲ್ಲ ರೆಡಿ ಮಾಡಿಬಿಟ್ಟಿದ್ರು. ಸೊ ನೋಡ್ತಿರ್ಬೋದು, ಇನ್ನು ವಿಗ್ರಹನ ಮಾತ್ರ ತಂದಿಟ್ಟಿರಲಿಲ್ಲ, ಬೇರೆ ಎಲ್ಲ ರೆಡಿನೂ ಮಾಡಿದರು. ಹೂವು ಎಲ್ಲ ಅಲಂಕಾರ ಎಲ್ಲ ಮಾಡಿದರು. ಜನ ಆಗಲೇ ಕ್ರೌಡ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾವಂತೂ ಫೈನಲ್ ಆಗಿ ನಮ್ಮ ಹೋಟೆಲ್ನ ರೀಚ್ ಆದ್ವಿ. ರಾತ್ರಿ 10:30 ಆಗ್ಬಿಟ್ಟಿತ್ತು. ನಮ್ಮ ರೂಮ್ ಈ ಥರ ಇತ್ತು. ನಾನು ರೂಮ್ಗೆ ಒಂದು 5ಗೆ 2 ರೇಟಿಂಗ್ಗೆ ಕೊಡ್ತೀನಿ. ಸೊ ಈ ಒಂದು ಕ್ರೌಡ್ ಮೂಮೆಂಟಲ್ಲೂ ನಮ್ಗೆ ರೂಮ್ ಸಿಕ್ಕಿದ್ದೆ ಹೆಚ್ಚು ಅಂತಲೇ ಹೇಳ್ಬೋದು. ತುಂಬ ಜನ ಅಲ್ಲೆಲ್ಲ ರೋಡಲ್ಲೇ ಮಲ್ಕೊಳ್ತಿದ್ರು. ಇನ್ನು ಇಲ್ಲಿ ಬೆಳಿಗ್ಗೆಗೆ ಪ್ರಸಾದನೆಲ್ಲ ಮಾಡ್ತಿದ್ರು. ನನಗಿಲ್ಲಿ ಅಪ್ಪು ಫೋಟೋ ನೋಡಿ ತುಂಬ ತುಂಬ ಫೀಲಿಂಗ್ ಆಯಿತು, ಲೈಕ್ ಮಿಸ್ ಮಾಡ್ತಿದ್ದೀವೇನೋ ಅಂತ. ಸೊ ಇನ್ನು ನಾವು ಫ್ರೆಶ್ ಅಪ್ ಆಗಿ ಹೊರಗಡೆ ಇನ್ನು ಡಿನ್ನರ್ ಮಾಡ್ಕೊಳ್ಳೋಣ, ಟಯರ್ಡ್ ಆಗಿದ್ವಿ ಅಂತ ಹೊರಟಿದ್ವಿ. ನಾವು ಟೋಟಲ್ 3 ಫ್ಯಾಮಿಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು. ಸೊ ಎಲ್ಲರೂ ತುಂಬ ಹ್ಯಾಪಿ ಅಂತ ಹೇಳ್ಬೋದು. ಇಲ್ಲಿ ನಾವು ಟೆಂಪಲ್ ಹಿಂದೆ ಗುರು ಸಾರ್ವಭೌಮ ಮನೆ ಊಟಕ್ಕೆ ನೈಟ್ ಡಿನ್ನರ್ ಮಾಡಿದ್ವಿ.
ನನ್ನ ಬಿಟ್ಬಿಟ್ಟು ನೀನು ಐಸ್ ಕ್ರೀಮ್ ತಿಂತಾ ಇದೀಯಾ?
ನಾವು ಬರೋಷ್ಟರಲ್ಲಿ ಊಟ ಅಲ್ಲಿ ಪ್ರಸಾದನ ಹಂಚೋದು ಸ್ಟಾಪ್ ಆಗಿತ್ತು.
ನಂಗೆ ಕೊಟ್ಟಿಲ್ಲ ನೀನು, ಯಾಕೆ?
ಎಲ್ಲೂ ಊಟ ಸಿಗದೆ ಇರೋ ಕಾರಣ ನಾವಿಲ್ಲೇ ಬಂದು ಊಟ ಮಾಡಿದ್ದಾಯಿತು.
ಯಾವ ತಿನ್ನದ್ರಾ?
ಊಟ ಎಲ್ಲ ಮುಗಿಸ್ಕೊಂಡು ನಾವು ಒಂದು ಮಕ್ಕಳಿಗೆ ಐಸ್ ಕ್ರೀಮ್ ಕೊಡಿಸ್ಕೊಂಡು ಹಾಗೆ ಒಂದು ವಾಕ್ ಹೋಗಿ ಬರೋಣ ಅಂತ ಬಂದರೆ ಟೆಂಪಲ್ ಹತ್ರ ಇನ್ನೂ ಜನ ಜಾಸ್ತಿ ಆಗ್ಬಿಟ್ರು. ಕಾಲಿಡೋಕ್ಕೆ ಜಾಗ ಇಲ್ಲ, ಎಲ್ಲ ರೋಡಲ್ಲೇ ಮಲ್ಕೊಂಡು ಎದ್ದೋಳುವಂಥ ಪರಿಸ್ಥಿತಿ ಬಂತು. ನೋಡ್ಬೋದು ಇನ್ನೆಷ್ಟು ಜನ ಭಕ್ತರು ಇಲ್ಲಿ ಸೇರಿರ್ಬೋದು ಅಂತ ಅಂದ್ಕೊಂಡಿರ್ತೀರ. ನಾವು ಪ್ರತಿ ವರ್ಷ ಆಲ್ಮೋಸ್ಟ್ 3 ಇಯರ್ಸಿಂದ ಈ ಜಾತ್ರೆಗೆ ಬರ್ತಾನೆ ಇದ್ದೀವಿ. ಯಾಕಂದರೆ ನನ್ನ ಮಗ ಹುಟ್ಟಿದ್ದು ತೇರಿನ ದಿನನೇ, ಅದು 2021ರಲ್ಲಿ ನನ್ನ ಮಗ ಹುಟ್ಟಿದ್ದು. ಸೊ ಇಲ್ಲಿ ಆ ದಿನ ಕರೆಕ್ಟಾಗಿ ಮೀನ ಲಗ್ನದಲ್ಲಿ ತೇರು ನಡೀತು. ಸೊ ಅದರಿಂದ ನಾನು ಅವತ್ತಿಂದನೇ ದೇವರಿಗೆ ಹರಕೆನ ಕಟ್ಕೊಂಡೆ, ಈ ಥರ ನಾನು ಪ್ರತಿ ವರ್ಷ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀನಿ ಅಂತ. ಸೊ ಈ ವರ್ಷವೂ ಅದೇ ರೀತಿ ಬಂದು ನಾನು ಪೂಜೆ ಕೊಟ್ಟೆ. ನಾನು ತುಂಬ ಹ್ಯಾಪಿಯಾಗಿದ್ದೀನಿ. ನನ್ನ ಮಗುಗೆ ಒಂಥರ ಹ್ಯಾಪಿ ಫೀಲಿಂಗೇ ಆಯಿತು, ನಮ್ಮ ಫ್ಯಾಮಿಲಿಗೂ. ಸೊ ಇನ್ನು ಇದು ಮೇಯ್ನು ಶ್ರೀಕಂಠೇಶ್ವರ ರಥ. ಸೊ ನೋಡ್ಬೋದು, ಇದು ಆಲ್ಮೋಸ್ಟ್ 90 ಅಡಿ ಉದ್ದ ಇರುತ್ತೆ. ವೆಯ್ಟ್ ಆಲ್ಮೋಸ್ಟ್ 1000 kgs ಇರುತ್ತೆ, ಅಂದರೆ 1 ಟನ್ ಇರುತ್ತೆ. ಇನ್ನು ಇಲ್ಲಿ 5 ರಥಗಳನ್ನ ಇಲ್ಲಿ ಎಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ನಾವು ಹೋಗಿದ್ದಾಗ ನನಗೆ ನನ್ನ ಫ್ಯಾಮಿಲಿ ಎಲ್ಲರೂ ಸಿಕ್ಕಿದ್ರು. ನಮ್ಮ ಅಣ್ಣ, ಅತ್ತಿಗೆ ಎಲ್ಲರೂ ಅಲ್ಲಿ ಮೀಟ್ ಆದ್ವಿ. ಸೊ ಅವರು ಕೂಡ ಊರಿಂದ ಎಲ್ಲ ಬಂದಿದ್ದರು. ಸೊ ಅದೊಂದು ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ಎಲ್ಲರೂ ಮೀಟ್ ಮಾಡಿ. ಇನ್ನು ನಾವು ಶಾಪಿಂಗ್ ಸ್ಟಾಲ್ ಹತ್ರ ಸ್ಟಾರ್ಟ್ ಮಾಡಿದ್ವಿ. ಸೊ ನೋಡೋಣ ಹೇಗಿರುತ್ತೆ ಅಂತ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಅವ್ರ ಜೊತೆನೇ ನಾವು ಎಲ್ಲ ಥರ ವಾಕ್ ಮಾಡಿಕೊಂಡು ಶಾಪಿಂಗ್ ಸ್ಟಾಲ್ಸ್ಗೆ ಹೋದ್ವಿ. ಸೊ ಈ ಜಾತ್ರೆ ಮಕ್ಕಳನ್ನ ಕರ್ಕೊಂಡು ಹೋಗೋದು ಎಷ್ಟು ಖುಷಿ ಇರುತ್ತೆ ಅಂದರೆ, ಅವ್ರು ಇದನ್ನೆಲ್ಲ ನಮ್ಮ ಸಿಟಿ ಲೈಫಲ್ಲಿ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ಅದನ್ನೆಲ್ಲ ಆ ಮಕ್ಕಳಿಗೆ ಎಕ್ಸ್ಪೀರಿಯೆನ್ಸ್ ಮಾಡಬೇಕಂತಲೇ ಎಲ್ಲ ಒಂದು ಪುಣ್ಯ ಕ್ಷೇತ್ರಕ್ಕೂ ಕರ್ಕೊಂಡು ಬಂದು ಎಕ್ಸ್ಪೀರಿಯನ್ಸ್ ಚಿಕ್ಕ ವಯಸ್ಸಿಂದಲೇ ಮಾಡಿಸ್ತೀವಿ. ಸೊ ಹೇಗಿದೆ ನೋಡಿ, ಸ್ಟಾಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇನ್ನು ಮಕ್ಳಿಗೆ ಬೇಕಾಗಿರೋ ಎಲ್ಲ ಆಟ ಸಾಮಾನುಗಳೆಲ್ಲ ಇಲ್ಲಿ ಮಾರ್ತಿದ್ರು. ಸೊ ಮಕ್ಕಳಿರೋ ಮನೇಲಿ ಆಟ ಸಾಮಾನು ಕೇಳ್ದಿರ ಇರಲ್ಲ. ಇನ್ನು ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಕಪಿಲಾ ನದಿ ತೀರಕ್ಕೆ ಬಂದ್ವಿ. ಸೊ ಇಲ್ಲಿ ಹರಿಯೋ ನದಿ ಹೆಸರೇ ಕಪಿಲಾ ನದಿ. ಎಷ್ಟು ಶ್ರೇಷ್ಠವಾದ ನದಿ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಇಲ್ಲಿ ನೈಟ್ ವ್ಯೂ ಹೀಗಿರುತ್ತೆ. ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ಥರ ಲೈಟ್ಸ್ ಎಲ್ಲ ಇರುತ್ತೆ ಅಂತ. ಬಟ್ ನದಿಯಲ್ಲಿ ನೀರು ತುಂಬ ಕಡಿಮೆ ಇರೋ ಕಾರಣ, ಬೇಸಿಗೆ ಇರೋ ಕಾರಣ ತುಂಬ ಕಡಿಮೆನೇ ಇತ್ತು. ನೋಡ್ಬೋದು, ಚಿಕ್ಕ ಚಿಕ್ಕ ಮಕ್ಕಳು ಈಜಾಡ್ತಿದ್ದಾರೆ. ಅದರಲ್ಲೂ ನಮ್ಮ ಜೊತೆ ಬಂದಿದ್ದು ಒಂದು ಫ್ಯಾಮಿಲಿ ಹೆಣ್ಮಗು ಅಂತೂ ಸ್ವಿಮ್ಮಿಂಗ್ ಕ್ಲಾಸ್ ಕಲಿತು ತುಂಬ ಚೆನ್ನಾಗಿ ಸ್ವಿಮ್ ಮಾಡ್ತಿತ್ತು. ಅದರಿಂದಾನೇ ಹಸ್ಬೆಂಡು ನಾನು ಅದೇ ಮಾತಾಡ್ಕೊಳ್ತಿದ್ವಿ, ನಮ್ಮ ದೊಡ್ಡ ಮಗನ ಏನಕ್ಕಾದರೂ ಆ್ಯಕ್ಟಿವಿಟೀಸ್ಗೆ ಹಾಕಬೇಕು ಸಮ್ಮರ್ ಟೈಮಲ್ಲಿ ಅಂತ. ಸೊ ಹಾಗೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಿದ್ವಿ. ನೋಡೋಣ, ಈ ವರ್ಷ ಆದರೂ ಗಗನ್ಗೆ ಸ್ವಿಮ್ಮಿಂಗ್ ಕ್ಲಾಸ್ಗೆ ಹೋಗ್ತಾನೆ ಇಲ್ವಾ ನೋಡಬೇಕು, ಟ್ರೈ ಮಾಡ್ತೀವಿ ಹಾಕಲಿಕ್ಕೆ. ಇನ್ನು ಹೋಗ್ತಾ ಹೋಗ್ತಾನೆ ಮಕ್ಕಳೆಲ್ಲ ತುಂಬ ಟಯರ್ಡ್ ಆಗಿಬಿಟ್ರು ನೀರಲ್ಲಿ ಆಡೋಕ್ಕೆ. ಇನ್ನು ಹೊರಡೋಣ ಅಂತ ಹೋಗೋಷ್ಟರಲ್ಲೇ ಇನ್ನು ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಶಾಪಿಂಗ್ ಮಾಡಿದ್ರು ಮುಗಿಯಲ್ಲ. ನಾನು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಇನ್ನು ರೂಮ್ಗೆ ಹೋಗಿ ಮಲ್ಕೊಂಡ್ವಿ.
ಹಲೋ, ನಮಸ್ಕಾರ ಎಲ್ರಿಗೂ. ಸೊ ಇವತ್ತಿನ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮಿಗೆ ಎಷ್ಟಿರ್ಬೋದು ಅಂದ್ಕೊಂಡಿದ್ದೀರಾ? ಸೊ ನೋಡ್ಬೋದು ಈಗ ನಿಮಗೆ ಟೈಮು 5:33 ಆಯಿತು. ಸೊ ನಾವು ಆಲ್ರೆಡಿ ವಿಡಿಯೋ ಕಂಟಿನ್ಯೂ ನೋಡಿರ್ತೀರ. ಸೊ ಪ್ರೀವಿಯಸ್ ಎಲ್ಲ ಏನೇನು ಮೆನ್ಷನ್ ಮಾಡಿದ್ದೀನಿ. ಸೊ ಜಾತ್ರೆಗೆ ಹೊರಡ್ತಿದ್ದೀವಿ. ಜಾತ್ರೆ ತೇರು ಬಂದು ಎಳೆಯೋ ಟೈಮ್ ಬಂದುಬಿಟ್ಟು 5:30ಯಿಂದ 5:45 ಇರುತ್ತೆ. ಸೊ ನಾವಿವಾಗ ರೆಡಿ ಆಗಿದ್ದೀವಿ. ಸೊ ಇದು ನನ್ನ ಔಟ್ಫಿಟ್, ಈ ಥರ ಇದೆ, ಟ್ರೆಡಿಷ್ನಲ್ ವೇರ್. ಇನ್ನು ನಾವು
Hi hi hi
Mithun, ready? ಹೋಗೋಣ? ಎಲ್ಲಿಗೆ ಹೋಗೋಣ? ಯಾವ ಊರಿಗೆ? ನಂಜುಂಡೇಶ್ವರ ತೇರ್ಗೆ ಹೋಗೋಣ.
ಸೊ ಇನ್ನು ನಾವೆಲ್ಲ ರೆಡಿಯಾಗಿ ತೇರನ್ನ ನೋಡ್ಲಿಕ್ಕಂತ ಸ್ಟಾರ್ಟ್ ಮಾಡಿದ್ವಿ. 5:30ಯಿಂದ 6 ಗಂಟೆ ಒಳಗಡೆ ತೇರೆಳೆಯೋ ಟೈಮಿಂಗ್ಸ್ ಇತ್ತು. ಸೊ ಹೋಗ್ತಿದ್ದಂಗೆ ಜನ ಜಾಸ್ತಿನೇ ಇದ್ದರು. ಆ ಟೈಮ್ಗೆ ತುಂಬ ಜನ ಬಂದಿದ್ದರು. ಬೇಸಿಗೆ ಆಗಿರೋದ್ರಿಂದ ತುಂಬ ಜನ ಬೆಳಗ್ಗೆನೇ ದರ್ಶನ ಮಾಡ್ಕೊಂಡು ಹೋಗೋಣ ಅನ್ನೋ ಪ್ಲ್ಯಾನಲ್ಲೇ ಇದ್ದರು. ಯಾಕಂದರೆ ಆಮೇಲೆ ತುಂಬ ಬಿಸಿಲು ಬರುತ್ತೆ ಅಂತ. ಇನ್ನು ತೇರು ನೋಡ್ಬೋದು ನೀವಿಲ್ಲಿ. ನಮಗಿಲ್ಲಿ 5 ಥರ ತೇರು ಕಾಣಿಸುತ್ತೆ. ಸೊ ಯಾವ್ಯಾವ್ದಪ್ಪ ತೇರು ಅಂತ ಹೇಳಿದ್ರೆ, ನಮ್ಮ ಶ್ರೀಕಂಠೇಶ್ವರ ನಂಜುಂಡೇಶ್ವರನ ತೇರೊಂದು, ಎರಡನೇದು ಪಾರ್ವತಿ ಅಮ್ಮನವರ ತೇರು, ಮೂರನೇದು ಗಣೇಶ ಸ್ವಾಮಿ ನಮ್ಮ ವಿಘ್ನ ವಿನಾಯಕಂದು ತೇರು, ಇನ್ನು ನಾಲ್ಕನೇದು ಸುಬ್ರಹ್ಮಣ್ಯ ಸ್ವಾಮಿ ತೇರು, ಇನ್ನು ಐದನೇದು ಚಂಡಿಕೇಶ್ವರನ ತೇರು. ಇನ್ನು ಈ 5 ತೇರುಗಳನ್ನ ಇಲ್ಲಿ ಈ ದಿನ ಎಳಿತಾರೆ. ಸೊ ನಮ್ಮ ನಂಜುಂಡೇಶ್ವರನ ತೇರು ಅತಿ ಉದ್ದವಾದ ತೇರಂತ ಹೇಳ್ಬೋದು. 90 ಅಡಿ ಎತ್ತರ ಇರೋ ತೇರು, ಇನ್ನು 1000ದ ಮೇಲೆ ತೂಕ ಇರೋ ತೇರು ಅಂತಲೇ ಹೇಳ್ಬೋದು. ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ಆಲ್ರೆಡಿ ತೊಗೊಂಡ್ಬಿಟ್ಟಿದ್ರು. ನಾವು ಸರಿಯಾಗಿ ಪೂಜೆ ಟೈಮ್ಗೆ ಹೋಗಿ ತೇರೆಳೆಯೋ ಟೈಮ್ಗೆ ಬಂದ್ವಿ. ಇನ್ನು ಈ ಜಾತ್ರೆ ವಿಶೇಷತೆ ಏನಪ್ಪ ಅಂತ ಹೇಳಕ್ಕೆ ಬಂದರೆ, ಜಾತ್ರೆ ಮುಗಿದ ನೆಕ್ಸ್ಟ್ ದಿನ 3 ದಿನ ಇಲ್ಲಿ ಇನ್ನೂ ಕಂಟಿನ್ಯೂ ಆಗುತ್ತೆ. ಹೇಗೆ ಅಂದರೆ, ಗಿರಿಜ ಕಲ್ಯಾಣ ನಡೆಯುತ್ತೆ. ಅದಾದಮೇಲೆ ತೆಪ್ಪೋತ್ಸವ ಅಂತ 3ನೇ ದಿನ ಮಾಡಿ ಈ ಒಂದು ಜಾತ್ರೆನ ಮುಕ್ತಾಯ ಮಾಡ್ತಾರೆ. ಸೊ ಈ ಥರ ನಂಜನಗೂಡಲ್ಲಿ ಜಾತ್ರೆ ಒಂದು ಮಹತ್ವವನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆಗ್ಲಿಂದ ಪಾಲಿಸ್ಕೊಂಡು ಕೂಡ ಬಂದಿದ್ದಾರೆ.
ಹಲೋ, ನೋಡಿ ನೋಡಿ.
ಹೇಗಿತ್ತು? ನಾವು ಅಲ್ಲೇ ಇದ್ದಿದ್ದು ಜಾತ್ರೆನ ಎಷ್ಟು ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ ಅಂದರೆ, ನೀವು ನೋಡಿದವ್ರಿಗೆ ಹೀಗೆ ಅನ್ಸಿದ್ರೆ ನಾವು ಅಲ್ಲಿದ್ದು ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಯಿತು ಮತ್ತು ಬ್ಲೆಸ್ ಫೀಲ್ ಆಯಿತು. ಅಷ್ಟು ಪಾಸಿಟಿವ್ ವೈಬ್ಸ್ ಇತ್ತು ಆ ಟೈಮಲ್ಲಿ ನೋಡ್ಬೋದು. ಇನ್ನು ನಾವು ತೇರನ್ನ ಎಳ್ದು ಆ ಟೈಮ್ ಆದಮೇಲೆ ದೇವರ ದರ್ಶನಕ್ಕೆ ಹೋಗೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡ್ವಿ. ದೇವರ ದರ್ಶನ ಕೂಡ ತುಂಬ ಚೆನ್ನಾಗೇ ಆಯಿತು. ಅಲ್ಲೇನು ಅಷ್ಟು ಹೆವಿ ಕ್ರೌಡ್ ಏನು ಇರಲಿಲ್ಲ, because ಎಲ್ಲ ತೇರತ್ರ ಇರೋ ಕಾರಣ ಅವ್ರ ದೇವಸ್ಥಾನದ ಒಳಗಡೆ ಕಡಿಮೆನೇ ರಶ್ ಇತ್ತಂತ ಹೇಳ್ಬೋದು. ಇನ್ನು ನಾವಿಲ್ಲಿ ನೋಡ್ತಿರೋದು ಗಣೇಶನ ತೇರು, ಹಾಗೆ ಪಾರ್ವತಮ್ಮನ ತೇರು ಎಲ್ಲ ಹಿಂದಿಂದನೇ ಬರುತ್ತೆ. ಫಸ್ಟು ನಂಜುಂಡೇಶ್ವರನ ತೇರೇ ಎಳೀತಾರೆ. ಎಳೆದು ಒಂದು ರೌಂಡ್ ಅಂದರೆ ಆ ಊರಿನ ರೌಂಡ್ ಒಂದು ಎಳಿತಾರೆ. ನೀವು ನೋಡ್ಬೋದು ಆಲ್ರೆಡಿ ನಾವು ಇಲ್ಲಿ ದರ್ಶನ ಮಾಡ್ಕೊಂಡು ಬರೋಷ್ಟರಲ್ಲೇ ತೇರು ಎಳೆದು ಒಂದು ರೌಂಡ್ ಊರಲ್ಲಿ ಒಂದು ರೌಂಡ್ ಹೊಡೆದು ಆ ತೇರು ಅಲ್ಲಿಗೆ ಬರ್ತಿದೆ. ನೆಕ್ಸ್ಟ್ ಪಾರ್ವತಮ್ಮನ ತೇರು ಎಳಿತಾರೆ. ಪಾರ್ವತಮ್ಮನ ತೇರು ಇಲ್ಲಿ ಇದು ನೀವು ನೋಡ್ತಿರೋದು ಪಾರ್ವತಮ್ಮನ ತೇರು. ಸೊ ನಾವು ಕೂಡ ಆ ತೇರೆಲ್ಲ ನೋಡಿಕೊಂಡು ಎಲ್ಲ ಏನು ಬೇಕೋ ಎಲ್ಲ ಪರ್ಚೇಸ್ ಮಾಡಿಕೊಂಡು ಇನ್ನು ನಾವು ಮನೆಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ನಾವು 12 ಗಂಟೆಗೆಲ್ಲ ಅಲ್ಲಿಂದ ಬಿಟ್ಬಿಟ್ವಿ. ಸೊ ಈ ಥರ ನಾವು ಪ್ರತಿ ವರ್ಷ ಸತತ 4 ವರ್ಷಗಳಿಂದ ಈ ಥರ ತೇರನ್ನ ಒಂದು ನೋಡಿಕೊಂಡು ಬ್ಲೆಸ್ ಫೀಲ್ ಆಗಿ ಹೋಗ್ತಾ ಇದ್ದೀವಿ. ಸೊ ನೀವು ಕೂಡ ಒಂದ್ಸಲ ನಮ್ಮ ದಕ್ಷಿಣ ಕಾಶಿ ಅಂತ ಪ್ರಸಿದ್ಧವಾಗಿರುವ ಇಲ್ಲಿರೋ ನಂಜನಗೂಡಿಗೆ ಬಂದು ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ಮಾಡಿ ಅಂತಲೇ ಹೇಳ್ತೀನಿ. ಹೇಳಿ ಈ ವ್ಲಾಗ್ನ ಈಗ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಕೆಲವೊಂದು ಪುಣ್ಯಕ್ಷೇತ್ರಗಳ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. And thank you so much ಇಷ್ಟು ಟೈಮ್ ಕೊಟ್ಟು ನನ್ನ ವೀಡಿಯೋ ನೋಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.